ಮಂಕುತಿಮ್ಮನ ಕಗ್ಗ ಯಾರಿಗ್ ಗೊತ್ತಿಲ್ಲ? ಡಿವಿ ಗುಂಡಪ್ಪ ಅಂದ್ರೆ ಡಿವಿಜಿ ಅವರು ಬರೆದ ಈ ಕೃತಿ ಕನ್ನಡಿಗರ ಮಟ್ಟಿಗೆ ಭಗವದ್ಗೀತೆ ಇದ್ದಂತೆ. ಈಗ ಇದೇ ಹೆಸರಿನಲ್ಲಿ ಸಿನಿಮಾ ಒಂದು ಬರ್ತಾ ಇದೆ. ರಾಜ ರವಿಶಂಕರ್ ಅಂದ್ರೆ ವಿ ರವಿ ಅವರು ನಿರ್ದೇಶನ ಮಾಡ್ತಾ ಇರೋ ಈ ಸಿನಿಮಾವನ್ನ ಎನ್ ಎ ಶಿವಕುಮಾರ್ ಹಾಗೂ ಮೀನಾ ಶಿವಕುಮಾರ್ ನಿರ್ಮಾಣ ಮಾಡ್ತಿದ್ದಾರೆ. ಈ ಚಿತ್ರದಲ್ಲಿ ಡಿವಿಜಿ ಅವರ ಬಾಲ್ಯದ ದಿನಗಳ ಬಗ್ಗೆ ತೋರಿಸಲಾಗಿದೆ. ಸೆನ್ಸಾರ್ ಮಂಡಳಿ ಕೂಡ ಚಿತ್ರಕ್ಕೆ ಮೆಚ್ಚುಗೆಯ ಮಾತುಗಳನ್ನಾಡಿದೆ. ತುಮಕೂರಿನ ಮಧುಗಿರಿ ಸುತ್ತಮುತ್ತ ಚಿತ್ರೀಕರಣ ನಡೆದಿದೆ. ಈ ಸಿನಿಮಾದಲ್ಲಿ ತಿಮ್ಮಪ್ಪ ಮೇಷ್ಟ್ರ ಪಾತ್ರದಲ್ಲಿ ಹಿರಿಯ ನಟ ರಾಮಕೃಷ್ಣ, ಬಾಲಕ ಡಿವಿಜಿ ಅವರ ಪಾತ್ರದಲ್ಲಿ ಮಾಸ್ಟರ್ ರಣವೀರ್, ಅಲಮೇಲು ಪಾತ್ರದಲ್ಲಿ ಭವ್ಯಶ್ರೀ ರೈ, ವೆಂಕಟರಮಣಯ್ಯ ಪಾತ್ರದಲ್ಲಿ ರವಿ ನಾರಾಯಣ್ ಹಾಗೂ ಅಜ್ಜಿಯ ಪಾತ್ರದಲ್ಲಿ ಲಕ್ಷ್ಮೀ ನಾಡಗೌಡ ಇದ್ದಾರೆ. ಇನ್ನು ಸಾಯಿ ಪ್ರಕಾಶ್, ಶ್ರೀನಿವಾಸ್ ಕೆಂತೂರು, ನರಸೇಗೌಡ, ಶ್ರೀನಿವಾಸ್ ಕೆಂತೂರು ಸೇರಿದಂತೆ ಇನ್ನೂ ಹಲವಾರು ಜನ ಈ ಸಿನಿಮಾದ ತಾರಾ ಬಳಗದಲ್ಲಿ ಇದ್ದಾರೆ. ಈ ಚಿತ್ರದಲ್ಲಿರೋ ಸ್ವಾಮಿ ದೇವನೇ ಅನ್ನೋ ಹಾಡು ಇತ್ತೀಚೆಗೆ ಬಿಡುಗಡೆಯಾಗಿದೆ. ಹಲವು ವರ್ಷಗಳ ಹಿಂದೆ ಸೋಸಲೆ ಅಯ್ಯ ಶಾಸ್ತ್ರಿಗಳು ಬರೆದಿದ್ದ ಈ ಗೀತೆಯನ್ನ ಮಂಕುತಿಮ್ಮನ ಕಗ್ಗ ಚಿತ್ರದಲ್ಲಿ ಮತ್ತೆ ಬಳಸಿಕೊಳ್ಳಲಾಗಿದೆ. ಎಟಿ ರವೀಶ್ ಸಂಗೀತ ನಿರ್ದೇಶನವನ್ನ ಮಾಡಿದ್ದಾರೆ. ಈಗಾಗಲೇ ಚಿತ್ರ ತೆರೆಗೆ ಬರಲು ಸಿದ್ಧವಾಗಿದೆ.